ನೀರ್ ಹಾಕ್ಬಿಟ್ಟು ಮಿಕ್ಸ್
ನೋಡಿ ಗಾಯ್ಸ್, ಕೊನೆಗೆ ಅಲ್ಲೆಲ್ಲಿ ಆಗ್ಲಿಲ್ಲ ಅಂತ ಕಲ್ಲು ತಗೊಬಂದವಳೆ ಪುಡಿ ಮಾಡಕ್ಕೆ. ಈ ತರ ನೀವು ಯಾರಾದ್ರೂ ಮಾಡ್ತೀರಾ? ಆ ಚಕ್ಕಿನುಂಡೆಯ? ಆ ಇವಳು ನೋಡಿ, ನೋಡ್ಕೊಳ್ಳಿ ನಮ್ಮ ಅಕ್ಕನ ಹತ್ರ. ಏ ಸರಿಗೆ ತೆಗಿ ನೋಡಿ, ನಮ್ಮ ಅಕ್ಕನ ಹತ್ರ ನೋಡ್ ಕಲ್ತ್ಕೊಳ್ಳಿ.
ಎಣ್ಣೆ ಎಣ್ಣೆ ಎಣ್ಣೆ.
ಬೋದಾಲೆ. ಅಯ್ಯೋ ರಾಮ. ಹಾಯ್ ಹಲೋ ನಮಸ್ತೆ family, welcome back to my YouTube channel ನ Asha Naveen vlog. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಇವತ್ತು ಅಕ್ಕನ ಮನೆಗೆ ಬಂದಿದ್ದೀನಿ. ಅಕ್ಕನ ಮನೇಲೇ ಬಂದು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಮನೇಲಿ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಕೆಲಸಗಳು ಅದು ಇದು ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹೊರಗಡೆ ಎಲ್ಲರೂ ಮಾತಾಡ್ತಾ ಇದ್ದಾರೆ, ಅಕ್ಕ ಬಾದಿರು ಎಲ್ಲರೂ ಕೂಡ. ದೊಡ್ಡ ಅಕ್ಕನ ಮನೆಗೆ ನಾವು ಇವಾಗ ಬಂದಿರೋದು ಯಾಕೆ ಅಂತ ಹೇಳಿದ್ರೆ, ದೊಡ್ಡ ಅಕ್ಕನ ಮನೇಲಿ ಉಪವಾಸದ ಹಬ್ಬ ಇದೆ, ಅದಕ್ಕೋಸ್ಕರ ತಿಂಡಿ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ. ಎರಡನೇ ಅಕ್ಕನೂ ಕೂಡ ಬಂದಿದ್ದಾಳೆ. ಎಲ್ಲರೂ ಕೂಡ ಕೂತ್ಕೊಂಡು ಹೊರಗಡೆ ಮಾತಾಡ್ತಾ ಇದ್ದಾರೆ. ಏನೇನು ತಿಂಡಿ ಮಾಡ್ತೀವಿ ಇವತ್ತೆಲ್ಲ ಹೇಗಿರುತ್ತೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಟೈಮ್ ಬಂದು ನಾಲ್ಕು ಗಂಟೆ ಹತ್ತತ್ರ ಆಗ್ತಾಯಿದೆ. ನಾವು ಇಲ್ಲಿಗೆ ಬಂದಾಗ ಮೂರು ಗಂಟೆ. ಮನೇಲೆಲ್ಲ ಕೆಲಸ ಮುಗಿಸಿ ಅಡುಗೆ ಮಾಡಿ ಮಕ್ಳಿಗೆ ಎಲ್ರಿಗೂ ಕೂಡ ಮಾಡಿ ಇಟ್ಬಿಟ್ಟು ಇವಾಗ ಬಂದಿದ್ದೀವಿ.
ಹೆಂಗ್ ಮೇಯ್ತದ?
ಆ ಯಾರನ್ನು ಕರ್ಕೊಬಂದಿದ್ದೀನಿ ಗೊತ್ತಾ? ನೋಡಿ, ಇವನೊಬ್ಬ ಎಲ್ಲೋದ್ರೂ ನಮ್ಮ ಜೊತೆ ಬರ್ತಾನೆ. ಅತ್ತೆ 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 ಅಂತ ಅವನೇ. ಏನು ಮಾತಾಡು, ಹಾಯ್ ಮಾಡು. ಏನು ಮಾಡಲ್ಲ. ಯಾಕೆ ಅಂತಂದರೆ ಇವನು ಕಾಣಲ್ವಲ್ಲ ಅವನು, ಅವ್ನು ಡೈರೆಕ್ಟ್ ಫೇಸು ಫೇಸು ಕಾಣಬೇಕು. ಅದಕ್ಕೋಸ್ಕರ ಅಲ್ಲಿ ನೋಡಲ್ಲಿ ಅತ್ತೆ ಅತ್ತೆ ಅಂತವನೇ, ನನ್ನ ಫೇಸ್ ಫೇಸು ಕಾಣಲ್ವಲ್ಲ, ಅದಕ್ಕೋಸ್ಕರ ಸುಮ್ಮನೆ ನೋಡ್ತಾ ಇರ್ತಾನೆ. ಹೀಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ. ಇವತ್ತು ನೈಟ್ ಇಲ್ಲೇ ಇದ್ದು ಬೆಳಗ್ಗೆಗೆ ಉಳ್ದಿ ತಿಂಡಿ ಎಲ್ಲ ಮಾಡಿಬಿಟ್ಟು ನಾವು ನಾಳೆ ಸಾಯಂಕಾಲ ನಮ್ಮ ಮನೆಗೆ ಹೋಗೋದು. ಇವತ್ತೆಲ್ಲ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ತಿಂಡಿನ ಮಾಡ್ತೀವಿ. ಏನೇನೆಲ್ಲ ಮಾಡ್ತೀವಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆದರೆ ಪೂರ್ತಿ ವಿಡಿಯೋನ ನೋಡಿ, ಎಲ್ಲೂ ಮಿಸ್ ಮಾಡಬೇಡಿ. ಓಕೆ, ತೆಗೆಯೋದು ಮಾಡಿ ವಾಯ್ಸ್ ಕೊಟ್ಕೊತೀನಿ.
ಈಗ ಅಲ್ಲಿಗೆ ಹೋಗ್ತೀನಿ ಅನ್ನ.
ಒಳ್ಳೆ ಕಾಲೇಜ್.
ಅಷ್ಟೇ ತಟ್ಟೆಲಿದ್ದೋ ಖಾಲಿ ಆದ್ವಾ?
ಒಳ್ಳೆ ಕಾಲೇಜು ಅಲ್ಲ ಅನ್ನೋನೆ ಅವನು.
ಇವು
ಹಾಂ,
ಅವನು ಹೇಳ್ದಂಗೆ ಕುಣಿತೀರಿ ನೀವು.
ನಾವೀಗ ತೆಗ್ದಿರೋ ಬಿಸಿವು.
ಅಷ್ಟು ಬೇಗ.
ಅವನು ಅವತ್ತು
ಜಾಮೂನ್ ಮಾಡಿದ್ದಾಳೆ. ಆಷಾಢ ಶುಕ್ರವಾರಕ್ಕೆ ವಿಶೇಷ ಜಾಮೂನ್ ಮಾಡಿದ್ದಾಳೆ. ಇದು ಸೆಕೆಗಿಣ್ಣು ಸ್ಮೂತಾಗೈತೆ. ಎಷ್ಟು ಚೆನ್ನಾಗೈತೆ ಅಂದರೆ ಸಖತ್ತಾಗಿ ಬಂದೈತೆ, ಸೂಪರಾಗೈತೆ, ತುಂಬ ಚೆನ್ನಾಗಿ ಬಂದೈತೆ ಸೆಕೆಗಿಣ್ಣು.
ಏ, ಅದ ಅಕ್ಕಿ ಅಕ್ಕಿ ರೂಢಿ ಮಾಡಬೇಡಿ ಬೊಕ್ಕಂಗೆ ಬರ್ರಿ ತೆಗೆ.
ಹಾಗೆ ಮರ್ತೋದೆ, ಎಲ್ರಿಗೂ ಕೂಡ ಎರಡನೇ ಆಷಾಢ ಶುಕ್ರವಾರದ ಶುಭಾಶಯಗಳು. ನೋಡಿ ನೋಡ್ತಿದ್ದಂಗ್ಲೇ ಒಂದು ಆಷಾಢ ಶುಕ್ರವಾರ ಕಳೆದೇ ಹೋಯ್ತು, ಮತ್ತೆ ಎರಡನೇ ಆಷಾಢ ಬಂದೇ ಬಂದೇ ಬಿಡ್ತು. ಇದು ಕೂಡ ಇನ್ನೇನೋ ಮುಗಿಯಕ್ಕೆ ಬಂತು. ಈ ಸಂಜೆ ಕಳೆದ್ರೆ, ರಾತ್ರಿ ಕಳೆದ್ರೆ ಮುಗ್ದೇ ಹೋಯ್ತು. ಇನ್ನು ಮೂರನೇ ಆಷಾಢಕ್ಕೆ ಕಾಯಬೇಕು ಅಷ್ಟೆ. ಹೆಂಗಪ್ಪ ಕಳೀತದೆ ದಿನಗಳು ಅಂತ ಹೇಳಿದ್ರೆ ಓಡ್ತಾ ಇದೆ ದಿನಗಳು. ಓಡ್ತಾ ಇರೋದು ನೋಡಿದ್ರೆ ಯಪ್ಪ ಅಂತ ಅನಿಸುತ್ತೆ. ಗೊತ್ತೇ ಆಗಲ್ಲ ಯಾವ ಥರ ಯಾವ ಥರ ಹೋಗ್ತೈತೆ ದಿನಗಳು ಅಂತ ಹೇಳಿದ್ರೆ. ನಿಜವಾಗ್ಲೂ ನಮಗೆ ಆಷಾಢ ಶುಕ್ರವಾರ ಅಂತ ಹೇಳಿದ್ರೆ ಹೋದ ವರ್ಷ ಮಾಡಿದ್ದು ಈಗ ಮಾಡ್ದಂಗಿದೆ. ಮತ್ತೆ ಈ ವರ್ಷ ಆಷಾಢ ಶುಕ್ರವಾರ ಒಂದು ಮುಗ್ದೇ ಹೋಯ್ತು. ಇದು ಎರಡನೇ ಆಷಾಢ ಶುಕ್ರವಾರ. ಆ ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಕೂಡ ಒಳ್ಳೇದು ಮಾಡಿ, ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಇವಾಗ ಆಲ್ಮೋಸ್ಟ್ ಅಕ್ಕ ತಿಂಡಿ ಮಾಡೋಕ್ಕೆ ಸಿಹಿ ತಿಂಡಿ ಫಸ್ಟ್ ಮಾಡಬೇಕಂತೆ, ಅದಕ್ಕೋಸ್ಕರ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದಾಳೆ. ಇವಾಗ ನಾವು ಫಟಾಫಟ್ ಅಂತ ಸ್ವಲ್ಪ ಹೊತ್ತೆಲ್ಲ ಕೂತಿದ್ದು ಮಾತಾಡ್ಕೊಂಡು ಫಟಾಫಟ್ ಅಂತ ರೆಡಿ ಮಾಡೋದು ಅಷ್ಟೇ. ಇಲ್ಲೆಲ್ಲ ಕೂತ್ಕೊಂಡು ಮಾತಾಡ್ತಾವ್ರೆ ನೋಡಿ.
ಏ ಲೈ
ಏ ಕರ್ಕೊ ಹೋಗಿದ್ನಂತೆ ಹಾಸ್ಪಿಟ್ಲಿಗೆ ರಾತ್ರಿ, ಕೊಟ್ಟವ್ರಂತೆ ಕ್ರೀಮು
ಹಾ.
ಬಾ ಮಗ.
ಎಲ್ಲನೂ.
ಗಾಯವಲ್ಲ ಕಣೆ ಇದು.
ತಗಬಲ್ಲ ತಗಬಲ್ಲ, ಅದೇನು ನೋಡ್ತಿ?
ಇನ್ನೇನೋ?
ಒಬ್ರು ಒಬ್ರು ಹೊತ್ಕೊಳ್ಳೋದು ಎರಡು ಹೊತ್ಕೊಂಡ್ರೆ ಬೇಗ
ಅದೇ ಬಿಳ್ಚಿಪ್ಪು.
ಏ ಇಲ್ಲ,
ಆಯ್ತವೆಲ್ಲ. ಕರ್ಜಿಕಾಯಿನ ಮಡ್ಸ್ಕೊಂಡ್ ಮಡಿಕೋಬೋದಲ್ಲ
ಅದೇ ಇದ್ರ ರೀತಿ ಅನ್ನಕ್ಕಾಗಲ್ಲ ಹಂಗೆ.
ಕೆರ್ದಿರೋದವನು ಗಾಯನ.
ಹ್ಞೂ ಕೆರ್ದಾನೆ.
ಅವನು ಊಟ ಮಾಡ್ಬೇಕಾರೆ ಕೆರ್ಕತೆ ಅಂತ ನಿಂಗೆ.
ಇಲ್ಲಿ ನವಿ
ಕಾಲ್ ಕಾಲ್ ನೋಡ್ಬೇಕು,
ಗಾಯ ಆಗಿ ವಾಸಿ ಆಯ್ತಲ್ಲ.
ಗಿಣ್ಣು ಜಾಮೂನು ಎಲ್ಲಾನು ತಿಂತಾ ಇದ್ದೀರಾ?
ಕಾಲಲ್ಲಿ ನೋಡಿ. ಕಾಲು ವಾಸಿ ಆಗಿದ್ದು ಕೆರ್ಕ ಕೆರ್ಕನೆ ಮಾಡ್ಕತಿರೋದು.
ಇಲ್ಲಪ್ಪ.
ಬೇಡ ನನಗೆ, ನಾನು ಸಿಹಿ ತಿನ್ನಲ್ಲ.
ಎಲ್ಲಿದ್ದಾವ?
ಅಲ್ಲೂ ನೋವು ಬಂದ್ಬಿಟ್ಟವೆ,
ಸಮದೋಗಿರ್ಬೇಕು.
ಅದಕ್ಕೆ ಸಿಹಿ ತಿಂತಾ ಇಲ್ಲ.
ಮತ್ತೆ ತಿನ್ನೋದೇ ತಿನ್ನೋರ್ನ ಯಾಕೆ ನೋಡಿ ಹೊಟ್ಟೆ ಉರ್ಕೊಂಡೆ?
ಅಲ್ಲೂ ಉಜ್ಜಿ ಉಜ್ಜಿ ಸಮದಗವೆಲ್ಲ.
ನಾನು ಹೊಟ್ಟೆ ಉರ್ಕೋತಾ ಇಲ್ಲ, ತಿನ್ನೋರು ನೋಡಿ ಯಾಕೆ ಹೊಟ್ಟೆ ಉರ್ಕೊಳ್ಳೋನೆ.
ಬಾಲ್ ತಗೋಬೇಕಾ?
ತಿನ್ನಿ ನೀವು.
Ball ball.
ನೋಡಿ ಗಿಣ್ಣು ತಿಂದು ಖಾಲಿ ಮಾಡಿದ್ಲು, ನಾನು ತಿನ್ನಂಗಿಲ್ಲ, ಸ್ಮೆಲ್ ಕುಡ್ಕೊಂಡೆ. ಹಾಂ ಏನು ಹೇಳು? ಒಬ್ಬ ನಾನು ಕಾಣಿಕಿಲ್ವಲ್ಲ ಅಂತ ಏನು ಮಾತಾಡೋಕ್ಕಲ್ಲ, ಫೇಸು ಫೇಸ್ ನೋಡ್ಬೇಕಿನ್ನು.
ಬೈ ಕಡೆ
ಅತ್ತೆ ಅಂತ ಅಷ್ಟೇ, ಇನ್ನೇನು ಮಾತಾಡೋಕ್ಕಿಲ್ಲ. ಹಾಂ ಹಾಂ ತೋರಿಸ್ತೀನಿ ಆಯಿತು ಆಯ್ತಿರು, ತೋರಿಸ್ತೀನಿ. ಏನಾದರೂ ಮಾತಾಡ್ಬಿಡು ಈಗ ನೀನು, ಏನಾದ್ರು ಮಾತಾಡು.
ಏನ್ ಮಾತಾಡೋನು? ಏನ್ಲ ಮಾತಾಡಿ ಬಂಗಾರು?
ಅತ್ತೆ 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 ಅಂತ ಮಾತ್ರ ಅಂತಾನಷ್ಟೆ.
ಅಲ್ಲಿ ತುಣಿಬೇಡ್ದು.
ಅಡುಗೆ ಈಗ ಅಡುಗೆ ಮಾಡ್ರೆ ಯಾವ ದಾಳಿನೂ ಬರಲ್ಲ, ಏನಿಲ್ಲ.
ಹಾಂ ಹಾಂ ಇವಾಗೆಲ್ಲಾನು ರೆಡಿ ಮಾಡ್ಕೊತಾ ಇದ್ದೀವಿ ತಿಂಡಿ ಮಾಡೋಕ್ಕೆ. ನೋಡಿ ಗಾಯ್ಸ್, ಇದೆಲ್ಲ ಖಾರ ತಿಂಡಿ ಮಾಡೋಕ್ಕೆ ಚಕ್ಲಿ, ನುಪ್ಪಿಟ್ಟು, ಕೋಳ್ಬಳೆ ಆ ಥರ ಮಾಡೋಕ್ಕೆ ಫಸ್ಟು ಸಿಹಿ ತಿಂಡಿ ಮಾಡೋದು ಎಲ್ಲ ರೆಡಿ ಮಾಡ್ತಾವಳೆ.
ಅಲ್ಲೋಗ್ ಒಳಗೆ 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 ಕಣವ. ಅಡುಗೆ ಮಾಡಿ.
ಈಗ ಕುತ್ಕೊಂಡ್ರೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಮಾಡೋದು, ಮಾಡಿ ಮುಗಿಸೋದು.
ನೀನ್ ತಿಂಡಿ ಮಾಡಕ್ ಬಂದಿಲ್ಲ.
ಮಾಡ್ತೀನ ಸಸಿ, ಚೆಲ್ಬೇಡಂಗೆಲ್ಲ ಸುತ್ತ.
ಚೆಲ್ಲಿಕ್ಕಿಲ್ಲ ನಾನು, ಇದು ಅಂಟ್ಕೊಂಡಿತ್ತು.
ಮಮ್ಮಿ, ಎರಡು ಬಟ್ಟೆನ ನೀವೇ ಮಡಿಕೊಂಡ್ರ?
ಓ ನೀನಮ್ಮ.
ಇಲ್ಲಿ ಯಾಕೆ ಕೊಟ್ಟು ಮತ್ತೆ ಅಲ್ಲಿಂದ ಕೊಟ್ಟಿದ್ದು ಅಲ್ಲೇ ಕಟ್ಕೋತಾಳೆ ನೋಡಿ. ತಗೋ ಸಾಕ, ಕಟ್ಟಿರೋ ಸಾಕ ನೋಡು.
ಆಹಾ.
ನೀರುಳ್ಳಿಲಿ ನಾಲ್ಕು ಬೇಯಿಸ್ತಾವ್ರ, ಅದಕ್ಕೆ ನೋಡ್ತಾ ಇದ್ದೀನಿ.
ನೀನ್ ಬೇಯಿಸ್ತಾ ಇದ್ಯಾ?
ಅವ ನೀನ್ ಬಿಡು, ನನಗೆ ಗೊತ್ತಾದ್ಮೇಲೆ ಬೇಯಿಸ್ತೀನಿ.
ಗೋವಿಂದ ಗೋವಿಂದು.
ಅಯ್ಯಯ್ಯೋ, ತುಳಿಬಾರ್ದು ಬಾ, ತುಳಿಬಾರ್ದು ಈಗ.
ವಾ,
ಇಲ್ಲಿ ಹಿಡಿಯೋದಾಯ್ತದ.
ಚಿನ್ನ ಅದೇ ಹೋಗ ಚಿನ್ನ ಅಂದ್ರೆ
ಅವನ ಅದಾದ ತಕ್ಷಣ ಅವನು ಆಡ್ತಾ ಇದ್ದ.
ಎಲ್ಗೋದ್ರು ಮಾರನೇ ಗಂಟು ಕೆತ್ತಿದೆ ಅಳಿವೆ
ಹೇಳಪ್ಪ ಕರಿಯಪ್ಪ. ಏನಪ್ಪ
ಅಳಿವೆ.
ಸೈನ್ ಮಾಡಿಸ್ಕೊ ಬಂದೆ.
ನೋಡ್ಲೇಬೇಕು ತಾನೆ.
ಏನು ಅಂದಿಲ್ಲ ಪಾಪ, ಅವನೇನ್ ಮಾತಾಡ್ತಾನ ನಮ್ಮಪ್ಪ ನಾವು ನೀನ್ ಇದ್ಮೇಲೆ ಬಿಡು ಏನು ಸೂರ್ಯ ಅಂದ.
ಸಕ್ಕರೆ ಚೆಲ್ಕೋಬೇಡ ಅದು.
ಆಯ್ತಪ್ಪ.
ಸಕ್ಕರೆ ಅಂದ್ರೆ ಸ್ವಲ್ಪ ಜಾಸ್ತಿ ಆಯ್ತು, ಹಿಂಗೆ ಹಾಕ್ತೀನಿ ಅಲ್ವಾ?
ನಾನು ದಿನೇಶ.
ನೀನು ಅವರ ಮಡ್ಸು ಮೆತ್ಕಾಯ್ತದೆ.
ಏ ಆಮೇಲೆ ನವರಾತ್ರಿ ಆಗ್ಬಿಟ್ಟವೆ, ಸುಮ್ಮನೆ ಆಮೇಲೆ ಗಂಭೀರನ ಅಲ್ಲೋಗಿ ಆಧಾರ್ ಕಾರ್ಡ್.
ಇಲ್ಲ. ಗೈಸ್, ನಮ್ಮ ಅಕ್ಕ ಮಾಡಿರೋ ಎಡವಟ್ಟು ಏನ್ ಮಾಡಿದಿಲ್ಲ?
ಚಕ್ಕಿನ ಉಂಡೆ ಗಟ್ಟಿ ಆಗ್ಬಿಟ್ಟದೆ.
ಹಾ,
Oh my God!
ಚಕ್ಕಿನ ಉಂಡೆ ಮಾಡಕ್ ಹೋಗಳೆ. ಇದನ್ನ ಪಾಂಕ ತಗೊಂಡು ಹಿಟ್ಟು ಮಾಡಿ ಇಟ್ಕೋಬೇಕು. ಅದು ಸ್ವಲ್ಪ ಗಟ್ಟಿ ಆಗ್ಬಿಟ್ಟೈತೆ. ಗಟ್ಟಿ ಅಂದ್ರೆ ಯಾವ ಥರ ಗಟ್ಟಿ ಅಂದ್ರೆ ಅಲ್ಲೇ ತಕೊಂಡು ಅಲ್ಲೇ ತಕೊಂಡು ಸುಮ್ಮನೆ ಇರು ಹರೀಶು, ನಾನು ಮಾತಾಡ್ತಾವ್ನಿ ಅಲ್ವಾ, ನಾನು ಮಾತಾಡ್ತಾನೆಲ್ಲ, ಸುಮ್ಮನೆ ಇರು.
ಹಾಯ್ ಗೈಸ್.
ಅಲ್ಲೇ ತಕೊಂಡು ಚೆಚ್ಚುತ್ತಾವಳೆ.
ಇದಕ್ಕೆ ಬಿಸಿನೀರು ಹಾಕೊಂಡು ಇದು ಮಾಡಿದ್ರೆ ಸರಿ ಹೋಯ್ತದೆ.
ಹಾ, ಈಗ ಆಮೇಲೆ ಹೆಂಗ್ ಮಾಡ್ತಾಳೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಈ ಥರ ಮಾಡ್ಬಿಟ್ಟವಳೆ ಇವಾಗ. ಅದು ಹೆಂಗೆ ಕುಟ್ಟುತ್ತವಳೆ ನೋಡಿ, ಇವಳು ಮಾಡಿರೋ ಎಡವಟ್ಟು. ಹಾಂ ನೋಡಿ, ನಮ್ಮ ಅತ್ತೆ ಮಾಡಿರೋದು.
ನಮ್ಮ ಅತ್ತೆ ಮಾಡಿದೆ ನೋಡಿ.
ಆ ಅತ್ತೆ ಮಾಡಿರೋದು ನೋಡಿ ಹೆಂಗ್ ಮಾಡವಳೆ
ಏನ್ ಬೆಲ್ಲ ಅದು?
ಚಕ್ಕಿನ ಉಂಡೆ ಅದು ಬಿಗಿ ಆಗ್ಬಿಟ್ಟದೆ, ಸೇರ್ಕೊಂಬಿಟ್ಟದೆ.
ಅಲ್ಲವ. ಹ್ಞೂ ಹಾಂ ನೋಡಿ, ಅತ್ತೆ ಮಾಡಿರೋದು, ನಮ್ಮ
ಎಣ್ಣೆ ಕಾಸ್ಬಿಟ್ಟಿದ್ರೆ ಸಾಕ.
ಎಳ್ಳು ಎಲ್ಲಾನು ಮಾಡಿ ರೆಡಿ ಮಾಡಿ ಮಡ್ಗಿನಿ ಕಜ್ಜಾಯದ ಎಲ್ಲಾನು.
ಅತ್ತೆ ಮಾಡಿರೋದು ಎಡವಟ್ಟು ಕೆಲಸ ನೋಡಿ.
ಮತ್ತೆ ಇನ್ಮೇಲೆ ಎರಡಾದ್ಮೇಲೆ ಏನು ಕಜ್ಜಾಯ ಮುರ್ಕೋಯ್ತ ಕೊಡ್ಬೋದು ಈಗ.
ಚಕ್ಕಿನುಂಡೆ ಆಮೇಲೆ ಹೇಗೆ ಬರುತ್ತೆ ಅಂತ ನಾನು ನಿಮಗೆ ಹೇಳ್ತೀನಿ.
ಕಜ್ಜೆ ಹಿಟ್ಟು ಸರಿಯಾಗೈತಾ?
ಈ ಥರ ಈ ರಿಸು ರಿಸುದು ಒಸಿಗೋಳಲ್ಲ ಗಾಯ್ಸ್,
ಅವೆಷ್ಟು ಸೇರು ಯಾವ ಕೊಡ್ಬೇಡ.
ಇಲ್ಲ, ಹಾಕಿ ಇನ್ನು ಬೇಯಿಸಿ.
ಸಖತ್ತು ಗೋಳ್ ಕೊಡ್ತಾವನೆ ಈ ರಿಸು.
ಐದೇ ಸೇರವ.
ಯಾಕಂದ್ರೆ ಸೀತಾ ಬೇ ಬರ್ತಿ ನೋಡ್ತಿ ತೋರ್ಸಿಯ.
ಹಾ
ಎರಡೆರಡು ಸೇರು, ಜಾಸ್ತಿ ಹಾಕಿಲ್ಲ.
ಅಂತೂ ಎಲ್ಲಾನು
ಹತ್ತು ಸೇರ್ ಅಕ್ಕಿ.
ಅದೇ ಕಜ್ಜಾಯ ಬೇಯಿಸ್ಬಿಡ್ತಾನೆ, ಚಕ್ಕಿನ ಉಂಡೆ ಬೇಯಿಸ್ಬಿಡ್ತಾನೆ.
ಬಿಡಿಸಿದ್ಲು ನೋಡಿ. ಹಾ, ಈಗ ಅದೆಲ್ಲ ನೀಟ್ ಆದಮೇಲೆ ಅದನ್ನ ಹೆಂಗೆ ಮಾಡ್ತಾಳೆ ಅಂತ ನಾನು ನಿಮಗೆ ತೋರಿಸ್ತೀನಿ.
ಮತ್ ನೀನ್ ಹೋಗಂದ್ರೆ ನೀನ್ ನಾಲ್ಕೇ ಜನ ಸಾಕಾಯ್ತದೆ.
ಈ ಥರ ಗಟ್ಟಿಯಾಗಿರೋದನ್ನ ಹೆಂಗೆ ಸ್ಮೂತ್ ಸಾಫ್ಟ್ ಬರಬೇಕು ಅದು ಹಿಟ್ಟು
ಹೋಗಂದ್ರೆ ನೀನ್ ನಾಲ್ಕೇ ಜನ ಸಾಕಾಯ್ತದೆ, ಇವ್ರು ಜಾಸ್ತಿ.
ನಾನುವೇ ಎರಡೆರಡು ಸೇರು ಒಂದೊಂದ್ ಸೇರು ಅಂತಿರಲ್ಲ, ಪುಡಿ ಮಾಡ್ಕೊಳಲ್ಲ.
ಸಾಫ್ಟ್ ಬಂದಮೇಲೆ ಹೆಂಗೆ ಮಾಡ್ತಾಳೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಎಲ್ಲರೂ ಕೂಡ ಬಳ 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 ಅಂತ ಮಾತಾಡ್ತಾವ್ರೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಐತೆ, ಆಮೇಲೆ ಮಾಡ್ತೀನಿ.
ನಮ್ಮ ಮಮ್ಮಿ ಎರಡ್ ಸೇರು ಮೂರ್ ಸೇರೆ ಮೂರ್ ಸೇರ್ ಚಕ್ಲಿ.
ನೀರ್ ಹಾಕ್ಬಿಟ್ಟು ಮಿಕ್ಸ್
ನೋಡಿ ಗಾಯ್ಸ್,
ಏನೋ ನನ್ ವಿಡಿಯೋದಲ್ಲಿ ತೋರ್ಸಿ.
ಮಾಡಿದ್ವಿ ಅಂತ.
ಕೊನೆಗೆ ಅಲ್ಲೆಲ್ಲಿ ಆಗ್ಲಿಲ್ಲ ಅಂತ ಕಲ್ಲು ತಗೊಬಂದವಳೆ ಪುಡಿ ಮಾಡಕ್ಕೆ. ಈ ತರ ನೀವು ಯಾರಾದ್ರೂ ಮಾಡ್ತೀರಾ? ಆ ಚಕ್ಕಿನುಂಡೆಯ? ಆ ಇವಳು ನೋಡಿ, ನೋಡ್ಕೊಳ್ಳಿ ನಮ್ಮ ಅಕ್ಕನ ಹತ್ರ.
ನೋಡ್ಕೊಳ್ಳಿ.
ಏ ಸರಿಗೆ ತೆಗಿ ನೋಡಿ, ನಮ್ಮ ಅಕ್ಕನ ಹತ್ರ ನೋಡ್ ಕಲ್ತ್ಕೊಳ್ಳಿ.
ಎಲ್ಲ ಅದು ಸಿಹಿ ಅಂಟ್ಕೊಳ್ಳಲ್ಲ ಅದು.
ಬೋದಾಲೆ. ಅಯ್ಯೋ ರಾಮ, ಅಂತೋ ಇಂತೋ ಪುಡಿ ಮಾಡವಳೆ.
ಅಲ್ಲೋಯ್ತ ಸಲು
ಇನ್ನು ಗಟ್ಟಿ ಐತ್ಲೆ. ಹಾಂ ಸರಿ ಹೋಯ್ತಾ?
ತೋರ್ಸ್ಬಿಡ್ತು ಕೈ ಹಾಕ ಹೋಗಿ ಹೋಗಿ.
ಕಲ್ ತಕಂದಿ ಅತ್ತಾಗ ಬಡ್ದು ಮಡಗುದ್ಲು ಅತ್ತಾಗೆ.
ಈಗ ಕೈ ಹೊಡ್ತಿತ್ತು ನೀವು
ತಗೋ ತಗೋ.
ಹಾಂ ಇವಳು ಮಾಡೋ ಎಡವಟ್ಟು ಕೆಲಸ ನೋಡಿ.
ಬಾಯಿ ಕೊಟ್ಟಿಲ್ಲ.
ಇಲ್ಲ, ಸ್ಕೂ ಹಿಂಗೆ ಬರಕ್ ಬಂದ್ರೆ ಆಯ್ತದೆ ಅವ್ನು ಬಂದಾಗ.
ನೋಡೋಣ ಏನ
ಸ್ಕೂ ಹೆಂಗಿದ್ರು ಸ್ಕೂಟ್ರಲ್ಲಿ ಹೋಯ್ತಾನೆ.
ನೋಡೋಣ, ಆಮೇಲೆ ತೋರಿಸ್ತೀನಿ ನಿಮಗೆ ಹೆಂಗೆ ಮಾಡ್ತಾಳೆ ಅಂತ.
ಆನ್ಲೈನ್ ಗೇಮ್ ಮಾಡಿ ಹದಿಮೂರು ಲಕ್ಷ ರೂಪಾಯಿ ಹಣ ಕಳೆದು ಟೂರ್ನಾಗ ಇವಾಗ ಆಟನಲ್ಲಿ
ಇವಾಗ ಕರ್ಜಿಕಾಯಿ ಎಲ್ಲ ಫೈನಲ್ ಆಗಿ ಬೇಯಿಸಿ ಆಯಿತು. ಇವಾಗ ಬ್ಯಾಲೆನ್ಸ್ ಇರೋದು ಪುರಿ. ಪುರಿ ಮಾಡ್ತೀವಿ.
ಈಗ ಬಂದ್ರೆ
ಪುರಿ ಆದಮೇಲೆ ನೆಕ್ಸ್ಟ್ ಏನು ಮಾಡೋದು ಅಂತ ತೋರಿಸ್ತೀವಿ. ನಮ್ಮ ಸಣ್ಣಿ ಒತ್ತುತ್ತವಳೆ, ನಮ್ಮ ಅಕ್ಕ ಉಂಡೆ ಮಾಡಿಕೊಡ್ತಾವಳೆ.
ಇದೊಂದೇ ಇರೋದು ಆಗಿರೋದು.
ನಾನು ಕರ್ಜಿಕಾಯಿ ಎಲ್ಲ ನೀಟಾಗಿ ಮಡಚಿ ಮಡಚಿ ಕೊಟ್ಟೆ. ಫುಲ್ ಕರ್ಜಿಕಾಯಿ ಎಲ್ಲ ಬೇಸಾಯಿತು. ಇವಾಗ ಈ ತಿಂಡಿ ಕೆಲಸ ನೀವು ಯಾರ ಯಾರು ಮಾಡ್ತಾಯಿದ್ದೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಆಯಿತಾ?
ಕಾಮೆಂಟ್.
ಸರಿ ಕಣ, ಸುಮ್ಮನೆ ಇದ್ಯಾಕೆ ಇವೆಣ್ಣೆ ಯಾಕೆ ಹಿಂಗೆ ಆಡೋದು?
ಸರಿ ಬಿಡಿ, ಆಯ್ತು.
ನಾನು ಸರಿಯಾಗಿ ಹೇಳ್ತಾ ಇದ್ದೀನಿ ಅಲ್ವಾ ಗಾಯ್ಸ್? ನೋಡಿಲಿ,
ಇವರೊಬ್ರು ಯೂನಿಫಾರ್ಮ್ ಹಾಕ
ಇವರು ಫೋನ್ ಇಟ್ಕೊಂಡು ಕೂತವ್ರೆ, ಅವರೊಬ್ರು ಕಡಲೆ ಬೀಜ ತಿಂತವ್ರೆ. ತಿಂಡಿಗೆ ಅಂದ್ಬಿಟ್ಟು ಕಡಲೆ ಬೀಜ ಹುರಿದಿಟ್ಟಿದ್ರೆ ತಗೊಂಡು ತಿಂತವ್ರೆ. ನವೀನ್ ಫೋನ್ ಇಟ್ಕೊಂಡು ಕೂತವ್ರೆ. ಇದೆಲ್ಲ ಪೂರಿಗೆ ಎಲ್ಲ ಒತ್ತಿ ಒತ್ತಿ ಇಟ್ಟಿದ್ದೀವಿ. ಈಗ ನನ್ನ ಮಗಳು ಏನು ಮಾಡ್ತಾಳೆ, ಬೇಯಿಸಿ ಕೊಡ್ತಾಳೆ. ನಾನು
ಕೂತ್ಕೊಂಡ್ ತಿಂದೆ,
ಸಕ್ಕರೆ ಪುಡಿನ ಉದುರಿಸ್ತೀನಿ.
ಕೂತ್ಕೊಂಡ್ ತಿನ್ಕತೀನಿ ನಾನು.
ಅನಿಲ ಹಾಲು ಕಾಫಿ ಮಾಡಿ.
ಇವಾಗ ಪೂರಿ ಬೇಯಿಸ್ತು.
ಭಾರತಿ, ಕಾಪಿ ಅಂತ ಮಾಡು ಬಾ.
ಹ್ಞೂ ನೋಡ್ದಾ
ನಾನು ಇಲ್ಲಿ ಉಂಡೆ ಕೊಟ್ಕೊಡ್ತೀಯ ಅಲ್ವಾ?
ನಾನು ಓಟ್ ಅಲ್ಲಿ ಹೋಗ್ತೀನಿ, ಓಟ್ ಮಾಡ್ಕೊಂಡು
ನೋಡಿ, ಕಾಫಿ ಮಡ್ಗಕ್ಕೆ ಜಗಳಾಡ್ತಾವ್ರ ಅಕ್ಕ ತಂಗಿಯರು. ನಾನೇ ಸರಿ ಗಾಯ್ಸ್. ಈಗ ಪೂರಿಗೆ, ಅಯ್ಯೋ ಬೇಡ ಕಣ.
ನೀವೇ ಹೋಗಿ ಮಾಡ್ಕೊಟ್ಬಿಡಿ.
ಇಲ್ಲ ಬಿಡಿ.
ಪೂರಿಗೆ ಈಗ ನೀಟಾಗಿ ಸಕ್ಕರೆ
ಅದು ಬಿಡಿ, ಅಲ್ಲೇ ಬಂದು ಮಾಡಿದ್ರು.
ಶಾಂಪೂ ಕಾಫಿ ಪುಡಿ ತಗೋಬೇಕು.
ಪುಡಿ ಮಾಡಿರ್ತೀವಲ್ವ, ಅದನ್ನು ನೀಟಾಗಿ ಹಿಂಗೆ ಉದುರಿಸ್ಬಿಟ್ಟು ಹಿಂಗೆ
ಶಾಂಪೂನ ಕೊಟ್ಬಿಡು ತಗೋಬೇಕು.
ಅಯ್ಯೋ,
ಮಕ್ಕಡೆ ಮಗ್ಚಾಕ್ಬಿಟ್ಟು ಇನ್ನೊಂದು ಕಡೆ ನೀಟಾಗಿ ಸಕ್ಕರೆ.
ಏನೋ ಇನ್ನೊಂದ್ ಎರಡು ದಿನ ಈ ಕಡೆ ಕಣೆ ಎಣ್ಣೆ ಹಾಕತಿಕೊಂಡ್ರೆ ಅದು ಬೇರೆ ಹೋಗ್ತದೆ.
ಜಾಸ್ತಿ ಪುಡಿ ಮಾಡಿಬಿಟ್ಟಿದ್ದೀರ ಸಕ್ಕರೆಯ, ಇನ್ನೊಂದು ಸ್ವಲ್ಪ ಇದಾದಂಗಿರ್ಬೇಕಾಗಿತ್ತು.
ಶಾಂಪೂ ತಂದದ, ಅದ್ ಯಾವ್ದೋ ಶಾಂಪೂ ಹಿಡಿತಾನೆ ಇಲ್ಲ, ಇಲ್ಲೆಲ್ಲ ಗುಳ್ಳೆ ಹೋಗವೆ.
ಇದು ಬೇರೆ
ಈ ಥರ ಪುಡಿ ಉದುರಿಸ್ಬಿಟ್ಟು
ಮಡುಗು ಮಡುಗು.
ಏ ಒಪ್ಪುದಿಲ್ಲ ನೀವು.
ಒಂದು ಪಾತ್ರೆಗೆ
ಎಲ್ಲ ನೋವಲ್ಲ.
ಏನು ಅನ್ನಿಕ್ಕಿಲ್ಲ, ಈಗ ಮಡಿಕೊಡು.
ನಿಮಗೆ ಅದೆಲ್ಲ ಕೊಟ್ಟವ.
ಎತ್ತಿಡೋದು.
ನೀವು ಕುಡ್ದಿರ?
ಬುಡಿಯದಾಗ ಎಲ್ಲ ಹೋಗಿ ಕುಡಿತೀವಿ, ನಮಗೂ ಬಿಟ್ಬಿಡಿ.
ಜಾಸ್ತಿ ನೀರ್ ಹಾಕ್ಬಿಡಿ.
ಇದೆಲ್ಲ ಫುಲ್ ಆಗಲಿ.
ಅದಕ್ಕೆ ನಿಮ್ಗೆ ಕಾಫಿ ಮಡ್ಗಕ್ಕೆ ಬರಲ್ಲ, ಕಾಫಿ ಮಡ್ಗಕ್ಕೆ ಬರಲ್ಲ.
ನೀವು ಚೆನ್ನಾಗಿಲ್ಲ, ಸಿಹಿ ಆಯ್ತು, ಗಟ್ಟಿ ಗಟ್ಟಿ ಇಲ್ಲ,
ಗಟ್ಟಿ ಗಟ್ಟಿಯಾಗಿ ಮಡಿಗೆ.
ಆ.
ಸ್ಟ್ರಾಂಗ್ ಆಗಿಲ್ಲ ಅಂತೀರಿ ಅಂತ. ಈಗ ಅವರೇ ಹೋಯ್ತವ್ರೆ ನೋಡಿ,
ಹೇಳು.
ಎಲ್ಲ ಮಾಡ್ಬಿಡು.
ಕಾಫಿ ಮಡಿಕೊಳ್ಳೋಕ್ಕೆ ನಮ್ಮ ಭಾವನೆ ಹೋಯ್ತವ್ರೆ, ನೀವು ಚೆನ್ನಾಗಿ ಮಡಗಲ್ಲ ಅಂತ.
ಹಾ, ನಡಿ, ಮನೆ ಬಿಟ್ಕೊಡ್ತೀನಿ.
ಯಾಕೋ ವಾಪಸ್ ಬಂದ್ಬಿಟ್ರು.
ಛತ್ರಕ್ಕೆ ಛತ್ರ ತಗೊಂಡ್ರೆ
ಮಾತೇ ಇಲ್ಲ.
ಹೋಗು.
ಎಲ್ಲಿಗೆ ಹೋಗು ನೀನು? ಮನೆಗೆ ಹೋಗು,
ಬಾಯ್ಲ ಉತ್ಕೊಬಿಡು, ದಿವಸ ಬಾಯ್ಲ ಉಸ್ಕೊಬಿಡು ಕಾಯಕ್ಕಿಲ್ಲ.
ಹೋಗ್ಬಾ.
ಪೂರ್ತಿ ಮಾಡ್ಬಿಟ್ಟಿದೆ, ಪೂರ್ತಿ ಹಿಡ್ದೋತಿ ಅಂತ.
ಕತ್ಲೆ ಕತ್ಲೆ ಅಂತ ಕಾಣಿಸ್ತಾ ಇದೆ.
ಹ್ಮ್.
ಬಾ, ಹೋಗೋಣ.
ಕಾಫಿ ಮಡ್ಗಳಂತ ಇದಕ್ಕೆ ಹೋಯ್ತಾ ಇದೀರಿ.
ಅಯ್ಯೋ, ಕುಡಿತೀನಿ.
ಇವಾಗ ಇನ್ನೊಂದಾಯ್ತು, ಇದಕ್ಕೂ ಕೂಡ ನೀಟಾಗಿ ಸೀಸ್ಬೇಡ ಕಣವ, ಕಮ್ಮಿ ಉರಿ ಮಾಡು.
ಅದ್ಯಾಕೆ ಇದ್ ಮಾಡ್ಬಿಡ್ತೀಯ? ಇದ್ ಮಾಡ್ಬೇಡ. ಕಮ್ಮಿ ಉರಿ ಕೊಡು, ಕಮ್ಮಿ ಉರಿ ಕೊಡು, ಒಂಚೂರು ಕಮ್ಮಿ ಉರಿ ಕೊಡು, ಉರಿ ಕಮ್ಮಿ ಕೊಡು.
ಏನ್ ಹಂಗ ಹಂಗ್ ಬಕ್ಕೆ ಬರ್ತಾವ?
ಹಾಂ, ಪೂರಿಗೆ
ಹಂಗ್ ಬರ್ಬೇಕಾ?
ಅಯ್ಯೋ ಅಯ್ಯೋ
ಪೂರಿ ಪೂರಿ ಬಿಸಿ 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 ಬಿಸಿ.
ಒಳಗೆ ಕೂತ್ಕೊಬಿಡು ಮಗ ಅಲ್ಲ, ಒಳಗೆ ಕೂತ್ಕೊಬಿಡಿ ಹೇಳ್ಬಿಟ್ಟೆ.
ಹಾಂ, ಇವಾಗ ಹಾಂ ಬಿಸಿ ಇದೆ ಗಾಯ್ಸ್, ಬಿಸಿ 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 ಪುರಿ.
ಹಾಂ.
ಮತ್ತೆ ಇದೆಲ್ಲ ಮುಗಿದ್ಮೇಲೆ ಮತ್ತೆ ಸಿಗ್ತೀನಿ. ಹಿಂಗೆ ಮಾಡಬೇಕು. ಹ್ಞೂ ಇವಾಗ ಪೂರಿ ಕರ್ಜಿಕಾಯಿ ಎರಡೂ ಮಾಡಾಯಿತು. ನೆಕ್ಸ್ಟು ಕಜ್ಜಾಯ ಮಾಡ್ತಾಯಿದ್ದೀನಿ. ಕಜ್ಜಾಯ ಮಾಡಿಬಿಟ್ಟು ಆಮೇಲೆ ಚೆಕ್ಕಿನುಂಡೆ.
ಆ
ಮಮ್ಮಿ ಬರ್ಬೇಕು.
ಅದು ಆದಮೇಲೆ ಏನಾದರೂ ಒಂಥರ ಖಾರ ಐಟಮ್ಸ್ ಮಾಡೋಕ್ಕಾದರೆ ಮಾಡ್ತೀವಿ, ಇಲ್ಲ ಅಂತಂದರೆ ಟೈಮ್ ಆಗೋದ್ರೆ ತಟ್ಟಿ ಮಾಡೋದಷ್ಟೆ.
ಸಕ್ಕರೆ ಪುರಿ ಮಡಿಕ ಎಲ್ಲಿ
ಇವಾಗ ಕಜ್ಜಾಯಕ್ಕೆ
ಇದು ಯಾರ್ದು?
ಅದು ಇದ್ರದ್ದು ಚಕ್ಕಿನ ಉಂಡೆದು.
ಏನದು ಕಜ್ಜಾಯದಿಟ್ಟು ನೋಡಿ ಈ ಥರ ಬಂದೈತೆ, ಚೆನ್ನಾಗೈತೆ.
ಕೈ
ಇವಾಗ ನಮ್ಮ ಸಣ್ಣ ಮಗಳು ತಟ್ಟಿ ಕೊಡ್ತಾಳೆ, ನಾನು ಬೇಯಿಸೋಕ್ಕೆ ಕೂತಿದ್ದೀನಿ, ಬೇಯಿಸಿ ಹಾಕೋಣ ಅಂತ.
ಅವ್ವ ಕೈ ತೊಳ್ಕೊಬರ್ವೆ, ನಾನೇ ಮುಟ್ಕೊಂಡಲ್ವಾ.
ಇವಾಗ ಕಜ್ಜಾಯ ಮಾಡೋಣ. ಓಕೆ, ಆಮೇಲೆ ಸಿಗ್ತೀನಿ ಮತ್ತೆ.
A few moments later.
ಹಾಂ,
ಬೇಡವಾ? ಹೊಡೆದೇ ಬಿಡ್ತೀನಿ ನಾನು. ಅದ್ ಬೇಡ ಇದ್ ಬೇಡ ಅಂತಾನೆ.
ಲೈಟ್ ಆನ್ ಮಾಡ್ಕೋ ಅಲ್ಲೇ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
ಏ ನಾಯಿ ಹೊಡಿತೀನಿ, ನನ್ ವಿಡಿಯೋ ಮಾಡ್ಬೇಡ. ಏ ಡಿಲೀಟ್ ಮಾಡ.
ಸುಂದರಂಗ ಇವನು, ಸುಂದರಂಗ.
ಆಯ್ ಮಧು, ನನ್ಗಿದೆ ಆಗಲ್ಲ ಡಿಲೀಟ್ ಮಾಡೋದು. ಏ ಮಾಡ.
ಯಾಕ್ಲಾ ಏನಂತ ಏನು ಕೇಳು.
ನಹೋ ಆಫ್ ಬಿಡಿ.
ಉಲ್ಲಾಸುವೆ ಬೆಳಿಗ್ಗೆ ಫೋನ್ ಫೋಟೋ ತಕೊಳದಂಗ್ ದೇವಸ್ಥಾನದಲ್ಲಿ ಫೋಟೋ ತಕಂದ್ರೆ ಆ ಆಯ್ತು, ನಾ ಮನೆಯವ್ರಿಬ್ರದ್ದು ತೆಗದ್ನ, ನೀನ್ ಬಾ ಆಯ್ತು ಸೆಲ್ಫಿ ತಕೊಳೋದು ಅಂದ್ರೆ ಸ್ಟೇಟಸ್ ಗೀಟಸ್ ಏನಾರು ಹಾಕಿರ್ಬೇಕು, ತಕ್ಕಿಕೊಳಂಗೆ ಇಲ್ಲ.
ಮಧು, ಮೊದ್ಲಿಂದ ಮಾಡು ಸುಮ್ನೆ. ನನ್ನೇನ ಬಂದ್ಬಿಡ್ಬೇಕು ನನ್ಗೆ ಇಲ್ಲಿ ಇಲ್ಲಿ ನನ್ಗೆ.
ಆ ಯಾಕೆ ನಮ್ಮಂತ ಅಂತ ಹಾಕೊಳ್ಳೋದು ಬೇಡವಾ?
ಬಡ ಫಿಗರ್ಗಳು ಇವ್ರು ಅಂತ. ಅಯ್ಯ
ಸರಿ ಬಿಡು, ಇದು ಚೆನ್ನಾಗಿ ಬರ್ತವೆ.
ನಿಂದು ಬ್ಯಾಗ ಆನ್ ಫೋನಲ್ಲೇ ತಕೊಂಡಿದ್ ಕಳ್ಸೂಲ್ಲ, ಏನಿಲ್ಲ.
ಎಲ್ಲ ನಾವು ತಗೊಂಡ್ವಲ್ಲ ಅವ್ನ ಫೋನಲ್ಲಿ ಬರ್ತಡೇದು ಎಲ್ಲಿ ಕಳಿಸ್ತಾ ಅವನು ನಮಗೆ ಹಂಗೆ ಮುದೇವಿದೆ.
ಏ ಯಾಕೆ ಗೊತ್ತವ್ರು ನನ್ನ ಫೇಸು ಚೆನ್ನಾಗಿಲ್ಲ ಅಂತ.
ಹ್ಞೂ, ಹಂಗೆ ಅನ್ಕೊಳ್ಳಿ.
ಹ್ಞೂ, ಅದಕ್ಕೆ ಚೆನ್ನಾಗಿದೆ ಅಂದ್ರೆ ಸುಮ್ಮನೆ ಹಾಕೋರು.
ಚಕ್ಕಿನ ಉಂಡೆ ಮಾಡ್ತಾಯಿದ್ದೀವಿ. ಹೇಳದ್ನಲ್ಲ ಅಕ್ಕ ಅದನ್ನು ಸರಿ ಮಾಡಿರಲಿಲ್ಲ, ಯಾಕೆಂದರೆ ಪಾಕ ಸ್ವಲ್ಪ ಗಟ್ಟಿ ಆಗ್ಬಿಟ್ಟಿತ್ತು ಅದು, ಅದಕ್ಕೋಸ್ಕರ ಅದನ್ನು ಹಿಟ್ಟು ಗಟ್ಟಿಯಾಗಿತ್ತು.
ಗಟ್ಟಿ ಆಗ್ಬಿಟ್ಟಿತ್ತು.
ಇವಾಗ ಅದು ಕರೆಕ್ಟಾಗಿ ಮಾಡಿದ್ಲು. ಈ ಥರ ಉಂಡೆ ನೀಟಾಗಿ ಬಂದಿದ್ದಾವೆ. ನಾನು ಭಾರತಿ ಇಬ್ಬರು ಕೂಡ ಚಕ್ಕಿನ ಉಂಡೆ ಕಜ್ಜಾಯ ಫೈನಲಿ ಬೇಯಿಸಾಯಿತು. ಕಜ್ಜಾಯದಂತೂ ಏನು ಟೆನ್ಷನ್ ಇಲ್ಲ ನೋಡಿ, ಕಜ್ಜಾಯನೂ ಕೂಡ ತುಂಬ ಚೆನ್ನಾಗಿ ಬಂದಿದ್ದಾವೆ, ಸ್ಮೂತಾಗಿ ಚೆನ್ನಾಗಿ ಬಂದಿದ್ದಾವೆ. ಇವಾಗ ಚಕ್ಕಿನ ಉಂಡೆ ಮಾಡ್ತಾಯಿದ್ದೀವಿ. ಅಕ್ಕ ಉಂಡೆ ಎಲ್ಲನೂ ಕರೆಕ್ಟಾಗಿ ಮಾಡಿದ್ಲು. ನೀನು ಯಾಕೆ ಅದು ಹಿಟ್ಟಂಗೆ ಹಿಡ್ದು? ಇವಾಗ ಇದಾದ ತಕ್ಷಣ ಚಕ್ಲಿಗೆ ರೆಡಿ ಮಾಡ್ಕೊತಾವಳೆ, ಚಕ್ಲಿ ಮಾಡ್ಬಿಡೋದ ಅಂತ. ನಾವು ನಾಳೆ ಎಷ್ಟಾಗುತ್ತೆ ಅಷ್ಟು ಪೂರ್ತಿ ಮುಗಿಸ್ಬಿಟ್ಟು ಮನೆಗೆ ಹೋಗ್ಬೇಕಲ್ವ, ಅದೇ ಪೂರ್ತಿ ಮುಗಿಸ್ಬಿಟ್ಟು ಹೋಗಬೇಕು ಮ ಊರಿಗೆ ನಾವು ಕೂಡ ಮನೆಗೆ.
ಎಷ್ಟಾಗುತ್ತೆ ಎಷ್ಟಲ್ಲ ಪೂರ್ತಿ ಮುಗಿಸ್ಬಿಟ್ಟು ಮಾಡ್ತಾ ಇದ್ದೀನಿ
ಅದಕ್ಕೋಸ್ಕರ ಚಕ್ಕಿನ ಉಂಡೆ ಅಂತೂ ಹಾಂ ಹಾಂ ಕಟ್ಟಾಕ್ತಾಳೆ.
ನೋಡಿ ಫ್ರೆಂಡ್. ಪೂರ್ತಿ ಮುಗಿಸ್ತಾ ಹೋದ್ರೆ ಇಲ್ಲೇ ಕಟ್ಟಾಕ್ತೀನಿ ಫ್ರೆಂಡ್ ಅವಳ.
ಇವಾಗ ಇದು ಹೇಗೆ ಬಂದೈತೆ ಅಂತ ಬೆಂದ ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಹಿಟ್ಟೇನೋ ಚೆನ್ನಾಗಿ ಬಂತು, ಅದು ಕರೆಕ್ಟಾಗಿ ಪಾಕ ಬರಬೇಕು. ಚಕ್ಕಿನುಂಡೆ ಮತ್ತು ಕಜ್ಜಾಯ ಎರಡೂ ನೀಟಾಗಿ ಪಾಕ ಬರಲಿಲ್ಲ ಅಂದರೆ ಸರಿ ಬರಲ್ಲ. ಹದ್ಗೆಟ್ಟು ಹೋದ್ರಂತೂ ಭಾರಿ ಕಷ್ಟ ಇರುತ್ತೆ ಅದನ್ನು ಮಾಡ್ಕೊಳ್ಳೋಕ್ಕೆ. ಇನ್ನೂ ಸ್ವಲ್ಪ ಬೇಯಬೇಕು.
ಚೇಕಿನಿಂದ ಕೊಡು ಮಗ, ಹಾಕಕ್ಕೆ
ಇನ್ನು ಇಲ್ಲಿ ಕೊಟ್ಟವಳೆ ಕೊಟ್ಟವಳೆ ಇಲ್ಲಿಟ್ಟವಳೆ.
ಅಲ್ಲಿ.
ಇದು ಬೆಂದಾದಮೇಲೆ ಮಾಡಬೇಕು. ನಾನು ಅಕ್ಕ ಇಬ್ಬರು ಕೂಡ ಮಾಡ್ಕೊತಾ ಇದ್ದೀವಿ. ಆಮೇಲಿಂದ
ಉರಿ ಕೊಡೆ ಅಮ್ಮ, ಸ್ವಲ್ಪ ಬೇಯಲಿ. ಇಲ್ಲ ಕಮ್ಮಿ ಉರಿಲೇ ಬೇಯ್ಬೇಕು ಅದುವೇ ನಿಧಾನಕ್ಕೆ.
ಇಲ್ಲ ಹಂಗೆ ಬೇಯಲಿ, ಕಮ್ಮಿ ಉರಿಲೇ ಬೇಯಬೇಕದು.
ಹ್ಞೂ.
ಇವಾಗ ಚಕ್ಕಿನ ಉಂಡೆನೂ ಕೂಡ ಫೈನಲಿಗೆ ಎಲ್ಲ ಬೇಯಿಸ್ಬಿಟ್ಟು ಚಕ್ಲಿನೂ ಕೂಡ ಮಾಡಿಬಿಟ್ಟು ಎಷ್ಟೊತ್ತಾಗಲಿ ಇವತ್ತು ನೈಟು ಒಂದು ಹತ್ತು ಗಂಟೆ ಹತ್ತುವರೆ ಆಗುತ್ತೆ ಅಂತ ಅನ್ಕೋತೀನಿ. ಆದಮೇಲೆ ಅದನ್ನು ಬೇಯಿಸಿಬಿಟ್ಟು ತಚ್ಚಿ ಮಾಡೋದೆ. ನಾವು ಬೆಳಗ್ಗೆಯಿಂದನೂ ಕೂಡ ಮನೇಲಿ ವಾರ ಒಪ್ಪತ್ತು ಕೆಲಸ ಅಂತಲೂ ಮಾಡಿದ್ದೀವಿ. ಇಲ್ಲೂ ಕೂಡ ಬಂದು ಹಬ್ಬದ ಕೆಲಸ ತಿಂಡಿ ಅಂತ ಇರುತ್ತಲ್ವ, ಮಾಡಲೇಬೇಕು. ಅದಕ್ಕೋಸ್ಕರ ಇವಳು ಅಕ್ಕ ಮಾಡಲ್ಲ, ಇವ್ರದ್ದು ಏನು ಟೆನ್ಷನ್ ಇಲ್ಲ, ಯಾವ ಥರ ತಿಂಡಿನೂ ಕೂಡ ಮಾಡಲ್ಲ ಇವರು. ವಡೆ ಒಬ್ಬಟ್ಟು ಮಾಡೋದಷ್ಟೇ. ನಾವು ಮಾಡಬೇಕು. ಚಿಕನ್ ಉಂಡೆ ಚೆನ್ನಾಗಿ ಬರ್ತಿದೆ ಅಂತ ಅನ್ಕೋತೀನಿ. ಎಲ್ಲ ಆದಮೇಲೆ ನಾನು ನಿಮಗೆ ಒಂದ್ಸಲ ತೋರಿಸ್ತೀನಿ. ಓಕೆ ಗಾಯ್ಸ್, ಇವತ್ತಿನ ಲಾಸ್ಟ್ ತಿಂಡಿ ಚಕ್ಲಿ ಬೇಯಿಸ್ತಾ ಇದ್ದೀವಿ. ಟೈಮು ಒಂಬತ್ತು ಗಂಟೆ ಆಗಿದೆ. ಆವಾಗಲೇ ಸ್ವಲ್ಪ ಬೇಯಿಸಿ ತೆಗೆದು ಹಾಕಿದ್ದೀನಿ. ಚೆನ್ನಾಗಿ ಬರ್ತೈತೆ ಚಕ್ಲಿನೂ, ಚಕ್ಕಿನ ಉಂಡೆನೂ ಕೂಡ ಚೆನ್ನಾಯಿತು. ಈಗ ನೋಡಿ, ಭಾರತಿ ವರ ನಾನು ಮೂರು ಜನನೂ ಕೂಡ ಬೇಯಿಸ್ತಾ ಇದ್ದೀವಿ, ಬೇಯಿಸ್ತಾ ಇದ್ದೀವಿ, ಬೇಯಿಸ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ, ತಿಂಡಿ ಮಾಡ್ತಾ ಇದ್ದೀವಿ. ಇದೊಂದು ಬೇಯಿಸ್ಬಿಟ್ಟು ಊಟ ಮಾಡ್ಕೊಂಡು ತಚಿ ಹೋಗಯ್ಯ ಅಷ್ಟೇ.
ಇಲ್ಲಿ ತೆಗಿತಾರ.
ಹ್ಞೂ ಇಲ್ಲಿ ನಮ್ಮ ಬಂಗಾರಿಗೆ ಕಣ್ಣು ದೃಷ್ಟಿ ಆ ಥರ ಆಗ್ಬಿಟ್ಟೈತೆ, ಯಾಕೋ ಸಿಣಿ ಸಿಣಿ ಅಂತವನೇ, ಅದಕ್ಕೋಸ್ಕರ ಇಳಿ ತೆಗಿತಾವ್ರೆ ಇಬ್ಬರು ಸೇರ್ಕೊಂಡು ಅವ್ರ ಚಿಕ್ಕಿಯರು.
ಏ ಇಲ್ಲೇ ತೆಗೀರೆ, ಇಲ್ಲಿ ತೆಗ್ದ್ಬಿಟ್ಟು ಅಲ್ಲಿ ತಕೋಗಿ ಮೂಲೆಗೆ ಕರ್ಕೋಗಿತ್ ಮಗಿನ.
ಇಲ್ಲಿ ತೆಗ್ದು ಈ ಕಡೆಗೆ ತೆಗೆದ್ಬಿಟ್ಟು ಈ ಕಡೆಗೆ ತೆಗೆದು ಆ ಮೂಲೆಗೆ ಹೋಗಿ ನಿಲ್ಲಿಸಿ.
ಅಲ್ಲೇ ಹಾಕು, ತೆಗ್ದ್ಬಿಟ್ಟು ಅಲ್ಲಿ ಹಾಕು.
ಹಾಂ, ಅಲ್ಲಿ ನಿಂತ್ಕೊ ನೀನು ರಿಷಾ, ಕೆಳಗಡೆ ಇಳಿ, ಮಾಮಿ ಮಾಡಿಸ್ಕೊ. ಎತ್ಕಳೆ ಎತ್ಕಳೆ, ಆಯ್ತು ಅತ್ತಿಗೆ, ಅಳ್ತಾವ್ನೆ ಅಕ್ಕು, ಯಾಕೋ ಅಳ್ತಾವನೆ ಗಾಯ್ಸ್, ಅದಕ್ಕೋಸ್ಕರ ಇಳಿ ತೆಗಿತಾವ್ರೆ. ಈಗ ನಾವು ಲಾಸ್ಟ್ ಫೈನಲ್ ಇವತ್ತಿನ ತಿಂಡಿ. ಇನ್ನೂ ನಾಳೆಗೆ ನೋಡಿ ಇಲ್ಲ ಹಸಿಟ್ಟು ಎಷ್ಟೊಂದವೆ, ನಾಳೆಗೆ ಇದು ಇನ್ನು ನಾಳೆನೂ ಮಾಡೋದು ಬಾಕಿ ಐತೆ. ಇವತ್ತಿಗೆ ಎಷ್ಟು ಮಾಡಿ ಮುಗಿಸ್ತೀವಿ.
ವರ್ಷಕ್ಕೆ ಎರಡಪ್ಪ ತಿಂಡಿ ಮಾಡಕ್ ಬರ್ಬೇಕು ಫ್ರೆಂಡ್ಸ್.
ಹ್ಞೂ ನೋಡಿ, ಹಾಂ ಇದೊಂದೇ ಸಲ ನಮ್ಮ ಮನೇಲಿ ಒಂದು ಸಲ, ಇವ್ರ ಮನೇಲಂತೂ ಏನೂ ಇಲ್ಲ. ನಿಮ್ಮ ಮನೇಲಿ ಏನವ ಮಾಡೋದು ನೀವು?
ವಡೆ ಒಬ್ಬಿಟ್ಟು.
ವಡೆ ಒಬ್ಬಿಟ್ಟು, ಇವರಿಷ್ಟೇ.
ನಾವು ನಾಲ್ಕು ಹಬ್ಬ ಮಾಡ್ತೀವಿ, ನಾಲ್ಕು ಹಬ್ಬಕ್ಕೂ ವಡೆ ಒಬ್ಬಿಟ್ಟು.
ಹ್ಞೂ ನಾಲ್ಕು ವರ್ಷಕ್ಕೆ ನಾಲ್ಕು ಹಬ್ಬ ಮಾಡ್ತಾರೆ ಇವರು.
ವರ್ಷಕ್ಕೆ ನಾಲ್ಕು
ವರ್ಷಕ್ಕೆ ವರ್ಷಕ್ಕೆ
ಹಾಂ,
ವರ್ಷಕ್ಕಲ್ಲ.
ನಾಲ್ಕು ಹಬ್ಬ.
ಅದೇ ವರ್ಷಕ್ಕೆ ನಾಲ್ಕು ಹಬ್ಬ ಮಾಡ್ತಾರೆ ಇವರು. ಎಲ್ಲದಕ್ಕೂ ವಡೆ ಒಬ್ಬಟ್ಟು ಮಾಡೋಣ, ಅದು ಏನು ಕಾಯಿ ಒಬ್ಬಟ್ಟು.
ನೀವು ಆಯುಧ ಪೂಜೆ ಹಬ್ಬಕ್ಕೂ ತಿಂಡಿ ಎಲ್ಲ ಎಲ್ಲ ತಿಂಡಿನೂ
ಹಾಂ,
ಇಲ್ಲ ಇಲ್ಲ, ಒಂದೆರಡು ಥರ ತಿಂಡಿ, ವಡೆ, ಪಾಯಸ.
ಮಾಡ್ತೀರಾ?
ಫೈನಲಿ ಚಕ್ಲಿ ಎಲ್ಲನೂ ಕೂಡ ಬೇಯಿಸಾಯಿತು ನೋಡಿ. ಇಲ್ಲಿ ಇದು ಲಾಸ್ಟು, ಇಲ್ಲೆಲ್ಲ ಬೇಯಿಸಿ ಇಟ್ಟಿದ್ದೀವಿ, ಈ ಡಬ್ಬಿಗೆ ತುಂಬಿ ಇಟ್ಕೊಂಡಿದ್ದೀವಿ. ಟೈಮ್ ಬಂದು ಹತ್ತುವರೆ ಹತ್ತು ಮುಕ್ಕಾಲು ಆ ಥರ ಆಯ್ತೈತೆ. ನಮಗಂತೂ ಊಟನೂ ಕೂಡ ಮಾಡಿಲ್ಲ, ಈಗ ಊಟ ಮಾಡಿ ಮಲ್ಗೋದಷ್ಟೇ, ಸುಸ್ತಾದಂಗೆ ಆಗೋಗೈತೆ. ಈ ವಿಡಿಯೋ ಇವತ್ತಿಗೆ ಇಷ್ಟು, ಇಷ್ಟೊಂದೆಲ್ಲ ತಿಂಡಿ ಮಾಡಿದ್ವಿ. ನಾಳೆ ಇನ್ನೂ ಸ್ವಲ್ಪ ಐತೆ ಮಾಡ್ಕೋಬೇಕು. ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ನಿಮಗೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಎಲ್ಲವರೆಗೂ ಎಲ್ರಿಗೂ ಕೂಡ take care, bye, love you all, good night. ಖಾಲಿ ಊಟ ತಗೋ.